max ಗೂ UIಗೂ 5-5 ದಿನ ಡಿಫ್ರೆನ್ಸ್ ಆದ್ರೆ ಎರಡು ಮೂವಿಗೆ ಹೊಡ್ತಾ ಬಿಡಲ್ವಾ? ಅದೇ ಪುಷ್ಪ ಹಿಂದೆ ಮುಂದೆ 2 ವಾರ ಯಾರು ಇಲ್ಲ, ಯಾಕದು? ಅಂಡ್ ಟಿಕೆಟ್ ಪ್ರೈಸು 1200 ರೂಪಾಯಿ. ಆದ್ರೆ ಒಬ್ರೇ ಒಬ್ರು ಇದ್ದಿದ್ದು, ಯಾವಂದೇ ಪಿಕ್ಚರ್ ಬರ್ಲಿ ಯಾವನೇ ಬರ್ಲಿ ಓಪನ್ ಟು ಓಪನ್ ನಿಂತ್ಕೊಂಡು ನಾನು ಬರ್ತೀನಿ ಅಂದ್ರೆ ನಾನು ಬರ್ತೀನಿ, ನನ್ಗೆ ಇಷ್ಟ್ ಥಿಯೇಟ್ರ್ ಬೇಕು ಅಂದ್ರೆ ಇಷ್ಟ್ ಥಿಯೇಟ್ರ್ ಬೇಕು, ಯಾರ್ ಸಪೋರ್ಟ್ ಇರ್ಲಿ ಯಾರು ಇಲ್ಲದೆ ಇರ್ಲಿ ನನ್ ಫ್ಯಾನ್ಸ್ ನಂಗೆ ಸಾಕು ಅಂತ ಇದ್ದವರು ಒಬ್ರೇ, ಅದು D boss. ಅವತ್ತವ್ರು ಹೇಳ್ದಾಗ ಸ್ಟೇಜ್ ಮೇಲೆ ಅವತ್ತು ಹೇಳ್ದಾಗ ನಮಗೂ ಅನ್ಸ್ತು, ಇದೇನ್ ಗುರು ಹಿಂಗಂತವ್ರಲ್ಲ, ನಾನು ಅಪ್ಪನ್ ಗುಡ್ದೋ ನಾನು ಈ ತರ ಮಾತಾಡ್ತೀನಿ ಅಂದಾಗ ಏನ್ ಹಿಂಗ್ ಮಾತಾಡ್ತವ್ರಲ್ಲ ಅನ್ಸ್ತು. ಆದ್ರೆ
ಇಲ್ವಾ ಯಾರಿಗೂ? ನಾನು ಅಪ್ಪನ್ ಬಿಡ್ದವನಂತ ನಾನು ಹೇಳ್ತೀನಿ. ಎಲ್ಲರೂ ಹಂಗೆ ಇರ್ಬೇಕು.
ಇವತ್ತು ಅದೇನೋ ಅವ್ರೊಬ್ರ ಕೈಲಿ ಹಂಗ್ ಮಾತಾಡಕ್ ಆಗಿದ್ದು ಅನಿಸ್ತಾ. ದಯವಿಟ್ಟು ಯಾರೋ darshan ಸರ್ ವಿಷಯದಲ್ಲಿ ದೊಡ್ಡ ದೊಡ್ಡದಾಗ ಹೋರಾಟ ಮಾಡಿ ದೊಡ್ಡ ದೊಡ್ಡ ಡೈಲಾಗ್ಗಳು ಹೊಡೆದು ಫಿಲಾಸಫಿ ಡೈಲಾಗ್ಸ್ ಹೊಡಿತಿದ್ದವರೆಲ್ಲ ಇದ್ರ ಬಗ್ಗೆ ಮಾತಾಡ್ಬೇಕು.